ಅದು ಮುಂದೆ ರೈಟ್ ಸೈಡ್ ಕ್ಯಾಂಟರ್ ಇತ್ತು, ಅದಕ್ಕೋಸ್ಕರ ಸರ್ವಿಸ್ ರಸ್ತೆಗೆ ಹೋಗ್ಬೇಕಾಯ್ತು ಅಂತ ಒಂದು.
ಗಾಡಿ ಮುಂದ್ಗಡೆ.
ಹೌದು ಹೌದು ಹೌದು. ಅದು ಏನಾಯಿತು, ನಾಯಿಗಳು ಬರೋದಕ್ಕೆ ಮತ್ತು ಅದರ ಮುಂದ್ಗಡೆ ಒಂದು ಸ್ಲೋ ಮೂವಿಂಗ್ ಕಂಟೈನರ್ ಎರಡೂ ಇರೋದ್ರಿಂದ ಈ ಒಂದು ದುರ್ಘಟನೆ ಸಂಭವಿಸ್ತು.
ಎಸ್ಕಾರ್ಟ್
ಎಸ್ಕಾರ್ಟ್ ಸರ್ ಮುಂದ್ಗಡೆ ಬೆಂಗಾಲ್.
ಇಲ್ಲ, ಈ ಬೆಂಗಾವಲು ವಾಹನ ಇರಲಿಲ್ಲ. ಅದು ರಾತ್ರಿ CLP ಮುಗಿದ ಮೇಲೆ ನಾವು ಲೇಟಾಗಿ ಅಲ್ಲಿಂದ ಬಿಟ್ಟೋದ್ರಿಂದ ಯಾರಿಗೂ ಇನ್ಫಾರ್ಮ್ ಮಾಡಿರಲಿಲ್ಲ. ಅದು ಬೆಂಗಾವಲು ವಾಹನದು ಯಾವುದೂ ಇರಲಿಲ್ಲ. ಇನ್ನೇನು ಒಂದು 15 ನಿಮಿಷದಲ್ಲಿ ಬೆಳಗಾವಿ ಮುಟ್ತಿದ್ವಿ, ಅಷ್ಟರೊಳಗೆ ಇದೊಂದು ಘಟನೆ ನಡೆದೋಯ್ತು.
ಸರ್, ಪ್ರತಿ ಸತಿ ಬರುವಾಗ ದಾವಣಗೆರೆವರೆಗೂ
ಸರ್, ಈಗ
ದಾವಣಗೆರೆವರೆಗೂ.
ಬರ್ತಿದ್ರಿ, ಅಲ್ಲಿಂದ ಬೇರೆ ವೆಹಿಕಲಲ್ಲಿ ಬರ್ತಿದ್ರಿ ಅಂತ. ಈ ಸತಿ ಬೇಗ ಬರಬೇಕು ಅಂತ.
ಅಂದರೆ ಸಂಕ್ರಮಣ ಇರೋದ್ರಿಂದ ಡ್ರೈವರ್ಗಳಿಗೂ ನೀವು ಮನೇಲಿ ಇರಿ ಅಂತ ಹೇಳಿದ್ರಂತೆ.
ಎಲ್ಲ ಮಾತುಕತೆಯೂ ಆಯಿತು. ಇವಾಗ ನಮ್ಮ ಕಡೆ ಅಂತಾರು ಸಂಕ್ರಮಣದ ಆಜುಬಾಜು ಇವೆಲ್ಲ ಈ ಕರಿ ದಾಟೋ ಮಟ್ಟ ಇಂಥ ದುರ್ಘಟನೆಗಳಾಗ್ತಾವಂತೆಲ್ಲ ಮನ್ಯಾಗೂ ಅಂತಾರು. ಹಿರಿಯರು ಹೇಳಿದರು, ನಮಗೆ ಬೇಕಾದವರು ಹೇಳಿದರು, ಒಂದು ಸ್ವಲ್ಪ ಸಂಕ್ರಮಣ ದಾಟೋವರೆಗೆ ಒಂದು ಸ್ವಲ್ಪ ನೀವು ಭಾಳ ಕಾಳಜಿಯಿಂದ ಇರಬೇಕು, ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯನೂ ಹೇಳಿದರು. ಆದರೂ ಕೂಡ ಈ ಒಂದು ಅಚಾತುರ್ಯ ನಮ್ಮಿಂದನೇ ಜರುಗಿದೆ, ಈಗ ನಮ್ಮಿಂದನೇ ಜರುಗಿದೆ. ಅದು ಆಗಬಾರ್ದಾಗಿತ್ತು, ಈ ಘಟನೆ ಒಂದು ಆಗಬಾರ್ದಾಗಿತ್ತು. ಹಬ್ಬ ಇರೋದ್ರಿಂದ ಪಾಪ ನಮ್ಮ ಬೆಳಗಾವಿ ಡ್ರೈವರ್ ನಮಗೆ ಫೋನ್ ಮಾಡಿದ್ದ, ನಾವು ದಾವಣಗೆರೆವರೆಗೆ ಬರ್ತೀವಣ್ಣ ಅಂತ. ಬ್ಯಾಡ್ ಬಿಡಪ್ಪ, ಬೆಳಗ್ಗೆ ಎದ್ದು ಎಲ್ಲರೂ ಹೊಳೆಗೆ ಜಳಕಕ್ಕೆ ಹೋಗೋಣ, ನಾವು ಬೆಳಗಾವಿ ಮಠ ಬರೋಣ ಅಂತ ನಾವು ಅಲ್ಲಿ ಮಠ ಬಂದ್ವಿ. ಏನೋ ಅವನ್ನ ದಾವಣಗೆರೆವರೆಗೆ ಕರೆಸ್ಕೊಂಡಿದ್ರೆ ಈ ದುರ್ಘಟನೆ ನಡೀತಿರಲಿಲ್ಲ ಅಂತ ಇವಾಗ ಅನ್ನಿಸ್ತಾ ಇದೆ.
ಈಗ ತಾವು ಹಿಂದ್ಗಡೆ ಕುಂತಿದ್ರ ಸೀಟಲ್ಲಿ, ಅಕ್ಕ ನೀವು ಎಲ್ಲಿ ಕುಂತಿದ್ರಿ?
ಹೌದು, ನಾನು ಡ್ರೈವರ್ ಹಿಂದ್ಗಡೆ ಕೂತಿದ್ದೆ, ಗನ್ಮ್ಯಾನು ಮತ್ತು ಡ್ರೈವರ್ ಮುಂದೆ ಕೂತಿದ್ರು, ಗನ್ಮ್ಯಾನ್ ಹಿಂದ್ಗಡೆ ಮಂತ್ರಿಗಳು ಕೂತಿದ್ರು. ಸೊ ಈ ಎಲ್ಲ ಘಟನೆ ನಡೆದೋಯ್ತು. ಬಟ್ ಆದಷ್ಟು ಬೇಗ ಮಂತ್ರಿಗಳು ಚೇತರಿಸ್ಕೊಳ್ತಾರಂತ ನನಗೆ ಅನಿಸ್ತದೆ.
ಡ್ರೈವರು ಮತ್ತು ಗನ್ಮನ್ಗಳಿಗೆ ಏನಾದ್ರು ಗಾಯಗಳು ಜಾಸ್ತಿ ಆಗಿದಾವ ಈಗ?
ಡ್ರೈವರ್ಗೆ ಒಂಚೂರು ಸೂಪರ್ಫಿಷಿಯಲ್ ಸ್ಕ್ರ್ಯಾಚಸ್ ಇದೆ ಮೈ ಮೇಲೆ. ಗನ್ಮ್ಯಾನು ಒಂದು ಸ್ವಲ್ಪ ಶೋಲ್ಡರ್ ಇಂಜುರಿ ಇದೆ ಅಂತ ಪಾಪ ನಾನು ಬೆಳಗ್ಗೆ ಹೇಳಿದಾಗ, ಇವಾಗ ಒಂದು ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ ಮೇಲೆ ಏನು ಶೋಲ್ಡರ್ ಇಂಜುರಿ ಇದೆ ಏನು ಬಂದಿಲ್ಲ. ಸಿಂಪಲ್ ಪೇನ್ ಕಿಲ್ಲರ್ ಮೇಲೆ they will be all right.
ನಿಮ್ಮ.